ಅವಳು ಸ್ನಾನದ ಮನೆಗೆ ಏನಾದ್ರು ಸ್ನಾನಕ್ಕಂತ ಹೋದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಸ್ನಾನದ ಮನೆಯಲ್ಲೇ ಇರೋಳು, ಸುಮ್ನೆ ಅಲ್ಲಿರೋಳು, ಬರ್ತಾ ಇರ್ಲಿಲ್ಲ ಈಚೆ.
ಓಹ್. ಹ್ಞೂ ಹ್ಞೂ ಹ್ಞೂ
ನಾನು ಹೋಗಿ ಅವಳಿಗೆ ನೀಟಿಗೆ ಮಾತಾಡ್ಸ್ಕೊಂಡು ಸ್ನಾನ ಒಂದೊಂದ್ಸಲಿ ಸ್ನಾನದ ಮೇಲೆ ನನ್ಗೂ ಅವಳಿಗೂ ತುಂಬಾ ಜಗಳ ಆಗೋದು. ಅವಳು ಬೈಯೋಳು ಯಾವಾಗ್ಲೂ ನನ್ ಜೊತೆ ಜಗಳ ಆಡೋಳು.
ಹ್ಞೂ ಹ್ಞೂ ಹ್ಞೂ
ನಾನು ಅವಳು ಏನಂದ್ರು ಬೈಸ್ಕೊಂಡು ಹೊಡೆದು ಹೊಡೆಸ್ಕೊಂಡು ನನಗೆ ಗೊತ್ತಾಗ್ತಿತ್ತು ಇದು ನನ್ನ ತಂಗಿ ಎಲ್ಲ ಮಾತಾಡ್ತಿರೋದು ಅಂತ.
ಹ್ಞೂ. ಓಕೆ.
Budu buduke ಅವರು ಬೆಳಗಿನ ಜಾವ ಮೂರ್ ಸಲಿ ಯಾರಿಗೂ ಆತರ ಸಾರಿಲ್ಲ, ಒಂದ್ ವಿಷಯ ಒಂದೇ ಸಲ ಅವ್ರು ಸಾರೋದು.
ಹ್ಞೂ ಹ್ಞೂ
ಮುಂಜಾನೆ ಒಂದ್ 4 ಗಂಟೆ ಟೈಮಲ್ಲಿ ನಮ್ ಮನೆ ಮುಂದೆನೆ ಸಾರ್ಕೊಂಡೋದ್ರು. ಮನೆ ಇಲ್ಲಿ ಒಂದು ಮನೆಗೆ digbandana ಹಾಕಿದ್ದಾರೆ, ಕೆಟ್ಟದ್ರಲ್ಲಿ ಮಾಡಿದ್ದಾರೆ, ಮನೆ ದೇವ್ರು ಮನೆ ಬಿಟ್ಟು ಹೋಗಿದ್ದಾರೆ, ಮನೆ ಒಳಗೆ ಯಾವ್ದೇವ್ರು ಇಲ್ಲ, ದುಷ್ಟಶಕ್ತಿಗಳದೇ ಆಟ ನಡೀತಾ ಇದೆ, ಮನೇಲಿ ಸಾವಾಗುತ್ತೆ, ಆಮೇಲೆ ಕೈಕಾಲು ಬಿದ್ದೋಗುತ್ತೆ ಹುಡುಗಿಗೆ, ಒಂದ್ ಹುಡುಗಿಗೆ ಕೈಕಾಲು ಬಿದ್ದೋಗುತ್ತೆ, ಆಸ್ಪತ್ರೆಗೆ ಸೇರಿಸಿ ಲಕ್ಷ ಲಕ್ಷ ಖರ್ಚಾಗೋ ತರ ಪರಿಸ್ಥಿತಿ ಬರುತ್ತೆ, ಆತರ ಮಾಡ್ಬಿಟ್ಟಿದ್ದಾರೆ ಅಂತ ಹುಡುಗರ ಕೈಯ ಸಾರ್ಕೊಂಡೋದ.
ಹ್ಞೂ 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 ಹ್ಞೂ. ಓಕೆ ಓಕೆ.
ನಾನು ಆ ಅಪ್ಪನಿಂದ ಫಾಲೋ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿ ಬಾಗಿಲು ತೆಗೆದೆ, ಅಮ್ಮ ಅದ್ ನೋಡ್ಬಾರ್ದು ಅದನ್ನ ಬಿಟ್ಬಿಡು ಅಂತ ಅಂದ್ರು.
ಹ್ಞೂ ಹ್ಞೂ
ಮೂರ್ ಸಲಿ ಒಂದೇ ವಿಷಯನ ಮೂರ್ ಸಲಿ ಸಾರಿದ್ರು. ಅವಾಗ ನನ್ಗೆ ಭಯ ಆಯ್ತು.
ಹ್ಞೂ.
ಹಲೋ, ನಮಸ್ಕಾರ ಮೇಡಮ್ನವ್ರಿಗೆ.
ಹಲೋ, ಹಾ ನಮಸ್ಕಾರ, ಹೇಳಿ ಗುರುಗಳೇ, ಹೇಗಿದ್ದೀರಾ?
ಮೇಡಮ್ನವ್ರು ಹೆಂಗಿದ್ದಾರೆ?
ಹಾ ಮೇಡಮ್ ಅವರು ಆರಾಮಾಗಿದ್ದಾರೆ.
ಇಲ್ಲಿ ನಾನು ಸ್ಟುಡಿಯೋದಲ್ಲಿದ್ದೀನಿ. ನಮ್ಮ ಅರವಿಂದ್ ಸರ್ ಅವ್ರ ಹತ್ರ ಮಾತಾಡಿ.
ಹಾ ಹಾ ಓಕೆ.
ನೀವು ಭಾಳ ದಿವಸದಿಂದ ಕಾಯ್ತಾ ಇದ್ರಿ, ಇವ್ರ ವಿಡಿಯೋದಲ್ಲಿ ಬರೋ ಸ್ವಾಮೀಜಿಗಳೆಲ್ಲ ನೋಡಿದ್ದೀರಾ, ಮಾತಾಡಿ.
ಹಾ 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 ನಮಸ್ತೆ ಸರ್, ಹೇಗಿದ್ದೀರಾ?
ನಮಸ್ಕಾರ ಮೇಡಮ್, ನಾವು ಚೆನ್ನಾಗಿದ್ದೀವಿ, ನೀವೇ ಹೇಗಿದ್ದೀರಾ?
ಹಾ ನಾನು ಸೂಪರ್ ಆಗಿದ್ದೀನಿ.
ಒಳ್ಳೆಯದಾಯಿತು.
ಹಾ ಹಾ
ಹೇಳಿ, bhagavan ಸಾರು ನಿಮಗೆ ಯಾವ ರೀತಿ ಹೆಲ್ಪ್ ಆದರು, ಏನು ತೊಂದರೆಗಳಲ್ಲಿ ನೀವು ಸಿಕ್ಕಾಕೊಂಡಿದ್ರಿ, ಯಾವ ರೀತಿ ಅವ್ರು ನಿಮ್ಮನ್ನು ಸೇವ್ ಮಾಡಿದ್ದಾರೆ?
ಸರ್, ಆಕ್ಚುಲಿ ಏನಾಯ್ತು ಅಂದ್ರೆ ಮನೆಯಲ್ಲಿ ಪೂರ್ತಿ ನೆಗೆಟಿವ್ ಎನರ್ಜಿಗಳು ತುಂಬಾ ಇದಾವೆ ಮನೆಯಲ್ಲಿ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆಕ್ಚುಲಿ ಎಷ್ಟಿದಾವೆ ಏನಂತ ಗೊತ್ತಿಲ್ಲ. ಆಕ್ಚುಲಿ ನಮ್ಗೆ ಮನೆಯಲ್ಲಿ ಅಡುಗೆ ಸರಿಯಾಗಿ ಆಗ್ತಾ ಇರ್ಲಿಲ್ಲ.
ಹ್ಞೂ
ಆ ಮನೆಯಲ್ಲಿ ಎಷ್ಟೇ ಮನೆ ಕ್ಲೀನ್ ಆಗಿ ಇಟ್ಕೊಂಡಿದ್ರು ಮನೆಯಲ್ಲಿ ಕೆಟ್ಟ ಕೆಟ್ಟ ಸ್ಮೆಲ್ ಬರೋದು, ಒಂದೊಂದ್ಸಲಿ ಯೂರಿನ್ ಸ್ಮೆಲ್ ಬರೋದು, ಒಂದೊಂದ್ಸಲಿ ಮೋರಿ ಸ್ಮೆಲ್ ಬರೋದು, ಈ ತರ ಎಲ್ಲ ಆಗೋದು.
ಹ್ಞೂ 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 ಹ್ಞೂ.
ಆಮೇಲೆ ಕೆಟ್ಟ ಕೆಟ್ಟ ಕಂತಿಗಳು ಬೀಳ್ತಾ ಇದ್ವು.
ಓಕೆ.
ಮುಖ್ಯವಾಗಿ ನನ್ನ ತಂಗಿಗೆ ಜಾಸ್ತಿ ನೆಗೆಟಿವ್ ಅಟ್ಯಾಕ್ ಆಗಿತ್ತು.
ಹ್ಞೂ ಹ್ಞೂ
ಅವಳು ಒಂದೊಂದ್ಸಲಿ ಒಂದೊಂದ್ ತರ ಮಾತಾಡ್ತಾ ಇದ್ಲು.
ಹ್ಞೂ.
ಅವಳು ಸ್ನಾನದ ಮನೆಗೆ ಏನಾದ್ರು ಸ್ನಾನಕ್ಕಂತ ಹೋದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಸ್ನಾನದ ಮನೆಯಲ್ಲೇ ಇರೋಳು, ಸುಮ್ನೆ ಅಲ್ಲಿರೋಳು, ಬರ್ತಾ ಇರ್ಲಿಲ್ಲ ಈಚೆ.
ಓಹ್. ಹ್ಞೂ ಹ್ಞೂ ಹ್ಞೂ
ನಾನು ಹೋಗಿ ಅವಳಿಗೆ ನೀಟಿಗೆ ಮಾತಾಡ್ಸ್ಕೊಂಡು ಸ್ನಾನ ಒಂದೊಂದ್ಸಲಿ ಸ್ನಾನದ ಮೇಲೆ ನನ್ಗೂ ಅವಳಿಗೂ ತುಂಬಾ ಜಗಳ ಆಗೋದು. ಅವಳು ಬೈಯೋಳು ಯಾವಾಗ್ಲೂ ನನ್ ಜೊತೆ ಜಗಳ ಆಡೋಳು.
ಹ್ಞೂ ಹ್ಞೂ ಹ್ಞೂ
ನಾನು ಅವಳು ಏನಂದ್ರು ಬೈಸ್ಕೊಂಡು ಹೊಡೆದು ಹೊಡೆಸ್ಕೊಂಡು ನನಗೆ ಗೊತ್ತಾಗ್ತಿತ್ತು ಇದು ನನ್ನ ತಂಗಿ ಎಲ್ಲ ಮಾತಾಡ್ತಿರೋದು ಅಂತ.
ಹ್ಞೂ. ಓಕೆ.
ಆ ತರ ಎಲ್ಲ ತುಂಬಾ ಸಮಸ್ಯೆಗಳಾಗಿತ್ತು.
ಹ್ಞೂ
ಆದ್ರೆ ಅವಳೇ ಒಂದೊಂದ್ಸಲ ಹೇಳೋಳು, ನಾನ್ ಜಗಳ ಆಡಿದ್ರೆ ಅದು ನಾನಲ್ಲ, ಅರ್ಥ ಮಾಡ್ಕೋ, ನಾನ್ ನನ್ ಕಂಟ್ರೋಲ್ ಅಲ್ಲಿ ಇಲ್ಲ, ನನ್ನ ಇನ್ನೇನೋ ಶಕ್ತಿ ಕಂಟ್ರೋಲ್ ಮಾಡ್ತಾ ಇದೆ, ನಾನು ಅದ್ರ ಕಂಟ್ರೋಲ್ ಅಲ್ಲಿ ಇದೀನಿ, ನಾನೇನು ಮಾಡಕ್ ಆಗ್ತಾ ಇಲ್ಲ, ಹೆಲ್ಪ್ಲೆಸ್ ಅಂತ ಹೇಳಿ ಸಮ್ಟೈಮ್ಸ್ ಮಾತಾಡೋಳು.
ಹ್ಞೂ ಹ್ಞೂ ಓಕೆ. ಹ್ಞೂ
ಸಮ್ಟೈಮ್ಸ್ ಅವಳು ಮಾತಾಡೋಳು, ಅವಳು ಮಾತಾಡ್ತಿದ್ದಂಗೆ ಎಲ್ಲಾ ವಿಚಾರ ಹೇಳ್ಕೊತಿದ್ದಾಳಲ್ಲ ಅಂತ ಹೇಳಿ ಟಕ್ ಅಂತ ನೆಗೆಟಿವ್ ಅವಳ ಕಂಟ್ರೋಲ್ ತಗೊಂಡ್ಬಿಡೋದು, ಸುಮ್ಮನೆ ಬಿಡೋಳು ಅವಾಗ.
ಹ್ಞೂ ಸೊ ಈ ಥರ ಎಲ್ಲ ಇದು ಅನುಭವ ನಿಮಗೂ ಆಗಿದೆ, ಅವ್ರಿಗೂ ಆಗಿದೆ.
ನನ್ ತಂಗಿಗೆ ಮೇಜರ್ ಇದಾಗಿರೋದು.
ಹಾಂ ಹಾಂ.
ಆಮೇಲೆ ನಾವ್ ಮಲ್ಕೊಂಡಿದ್ದಾಗ ಎಸ್ಪೆಷಲಿ ಹೊರಗಡೆ ಬಂದು ಪೂಜೆ ಅದು ಇದು ಅಂತ ಹೇಳಿ ನಾನೇ ಹೋಗೋದು, ಸಮಸ್ಯೆ ಪರಿಹಾರ ಮಾಡ್ಸೋಕೆ ಅಂತ ನಾನೇ ಈಚೆ ಕಡೆ ತಿರ್ಗಾಡೋದು.
ಹ್ಞೂ ಹ್ಞೂ
ಅದಕ್ಕೆ ನನ್ ಕಂಡ್ರೆ ಆಗೋದಿಲ್ಲ.
ಓಕೆ.
ಅವಳು ಒಳಗಡೆ ಇದ್ದ ನೆಗೆಟಿವ್ ಎನರ್ಜಿ ನನ್ ಕಂಡ್ರೆ ಆಗಲ್ಲ. ಅದಕ್ಕೆ ನನ್ ಮೇಲೆ ಯಾವಾಗ್ಲೂ ಜಗಳ, ಎಲ್ಲೋಗಿದ್ದೆ, ಯಾವಾಗ್ಲೂ ಫೋನ್ ಮಾಡಿದ್ರೆ ಎಲ್ಲಿ ಬರ್ತಾ ಇದೀಯಾ, ಎಲ್ಲಿದ್ಯಾ, ಏನ್ ಮಾಡಿಸ್ತಾ ಇದೀಯಾ.
ಹ್ಞೂ ಹ್ಞೂ ಹ್ಞೂ
ಮನೆಗ್ ಹೋದ್ರೆ ಅದು ಗೊತ್ತಾಗ್ಬಿಡೋದು ನಾನು ಇಲ್ಲೇ ಹೋಗಿದ್ದೀನಿ ಅಂತ.
ಓಕೆ.
ನಾನ್ ಫೋನಲ್ಲಿ ಮಾತಾಡ್ತಿದ್ರು ನಾನು ಈಚೆ ಕಡೆ ಹೋಗಿ ಮಾತಾಡ್ಕೊ ಬಂದ್ರು ಯಾರ ಹತ್ರ ಮಾತಾಡ್ದೆ,
ಇವ್ರು ಏನು ಮಾಡಿದ್ರು ಗೊತ್ತಾಗ್ತಿತ್ತು
ಹಾಂ.
ಫೋನಲ್ಲೇ ಚೆಕ್ ಮಾಡ್ತಾ ಇದ್ಲು.
ಅಲ್ಲ, ನೀವು ಚೆಕ್ ಮಾಡಿ ಗೊತ್ತಾಗೋದಾ, ಇಲ್ಲಾಂದರೆ ನೀವು ಹೋಗಿ ಬಂದಮೇಲೆ ಇಲ್ಲಿ ಇಂಥ ಕಡೆ ಹೋಗಿ ಬಂದಿದೀಯ ಅಂತ ಅಂದ್ಬಿಟ್ಟು ಅವ್ರು ಹೇಳ್ತಾ ಇದ್ರಾ?
ಅವಳು ಒಳಗಿರೋದು ಎಷ್ಟು ಆಕ್ಟಿವ್ ಇದೆ
ಆ ಥರ ಅನುಭವ ಅವರು ಹೇಳೋಷ್ಟು ಶಕ್ತಿ ಅವರಲ್ಲಿತ್ತಾ?
ಅಂದ್ರೆ ನನ್ ಮನೇಲಿ ನಾನು ಎಲ್ಲಿ ಹೋಗ್ತೀನಿ ಅಂತ ಯಾರಿಗೂ ಹೇಳ್ತಾ ಇರ್ಲಿಲ್ಲ.
ಹ್ಞೂ
ನನ್ನ ಅಮ್ಮನ ಹತ್ರ ಮಾತ್ರ, ಅಮ್ಮ ಒಂದ್ ಕಡೆ ದೇವಸ್ಥಾನಕ್ಕೆ ಹೋಗ್ತಿದೀನಿ ಅಥವಾ ಗುರುಜಿ ನೋಡಕ್ ಹೋಗ್ತಿದೀನಿ ಅಷ್ಟೇ ಹೇಳ್ತಿದ್ದೆ. ನಾನು ಇಂಥ ಗುರುನೇ ನೋಡಕ್ ಹೋಗ್ತೀನಿ, ಇಂಥ ಜಾಗ ಅಂತ ಹೇಳ್ಬಿಟ್ಟು ಬರ್ತಾ ಇರ್ಲಿಲ್ಲ ನಾನು.
ಹ್ಞೂ
ಮನೇಲಿ ನಾನು ಏನೇ ಮಾತಾಡಿದ್ರು ಅದು ಗೊತ್ತಾಗ್ತಾ ಇತ್ತು.
ಹ್ಞೂ
ಅದು ನನ್ ಕಣ್ಗುನು ಕಾಣ್ತಿದೆ. ಅದು ಒಳಗೂ ಇದಾವೆ, ಮನೆ ಒಳಗಡೆನೂ ಇದಾವೆ, ಅವಳ ಒಳಗಡೆನೂ ಎಷ್ಟೊಂದಿದಾವೆ, ಮನೆ ಒಳಗೂ ಎಷ್ಟೊಂದಿದಾವೆ, ಕೌಂಟ್ಲೆಸ್ ಇಷ್ಟೇ ಇದಾವೆ ಅಂತ ನಮ್ಗಂತೂ ಬರೀ ಕಣ್ಣಲ್ಲಂತೂ ಕಾಣ್ಸಲ್ಲ.
ಓಕೆ. ಹ್ಞೂ ಬಾ, ಹೆಂಗೆ ನೀವು ಇಷ್ಟು ಧೈರ್ಯವಾಗಿ ಆ ಮನೇಲಿ ವಾಸ ಮಾಡಿದ್ದೀರಲ್ಲ, ಮತ್ತೆ
ಅದು ಗುರುಗಳು ಮಾತ್ರ ನೋಡಿ ಹೇಳಿದ್ದು. ಹೇಳಿ ಹೇಳಿ,
ಇಷ್ಟೆಲ್ಲ ನೋಡಿಕೊಂಡು ಅಷ್ಟು ಧೈರ್ಯವಾಗಿ ನೀವು ಅಲ್ಲಿ ಬದುಕಿದ್ದೀರಲ್ಲ, ಜೀವನ ಮಾಡಿದ್ದೀರಲ್ಲ.
ಸರ್.
ಏನ್ ಮಾಡೋದು,
ಹಾಂ.
ದೇವ್ರುಗಳು ಏನು ಹೇಳ್ತಾ ಇತ್ತು ಕೇಳಿ
ಬಾಡಿಗೆ ಮನೆಯಲ್ಲಿ ಇದೀವಿ, ಅಲ್ಲೇ ಇರ್ಬೇಕು. ಬೇರೆ ರಿಲೇಟಿವ್ಸ್ ಯಾರು ನಮ್ಮನ್ನ ಮನೇಲಿ ಸೇರ್ಸ್ಕೊಳ್ಳಲ್ಲ. ರಿಲೇಟಿವ್ಸ್ ಅಂತಾನೆ ಇಷ್ಟೆಲ್ಲ ಪ್ರಾಬ್ಲಮ್ ಆಗಿರೋದು.
ಹ್ಞೂ
ನನ್ ತಂಗಿ ಅವಳು ಅವಳಾಗೆ ಇರೋದಕ್ಕೆ ಆಗ್ತಾ ಇಲ್ಲ.
ಹ್ಞೂ
ಫಿಸಿಕಲಿ ಅಂತೂ ಎಷ್ಟು ಹೆಲ್ತ್ ಇಶ್ಯೂಸ್ ಇದೆ ಅಂದ್ರೆ ಅವಳಿಗೆ, ಅದು ತುಂಬಾ ವರ್ಷಗಳಿಂದ ಈ ಪ್ರಾಬ್ಲಮ್ ನ ಯಾರು ಹೀಗೆ ಆಗಿದೆ ಹಿಂಗೆ ಇದೆ ಯಾರು ಹೇಳಿಲ್ಲ.
ಹ್ಞೂ ಹ್ಞೂ ಓಕೆ.
ಸುಮಾರು ಗುರುಗಳ ಹತ್ರನು ಪೂಜೆ ಮಾಡಿಸ್ದೆ, ಆ ಪೂಜೆ ಯಾವ್ದು ವರ್ಕೌಟ್ ಆಗಿಲ್ಲ.
ಹ್ಞೂ
ಮನೆಗೆ ಸ್ವಾಮೀಜಿ ಯಾರೋ ಒಬ್ಬರನ್ನ ಕರ್ಕೊಂಬಂದ್ ಪೂಜೆ ಮಾಡಿಸ್ದೆ.
ಹ್ಞೂ
ಒಂದ ಅವ್ರ ಸ್ವಾಮೀಜಿ ಮನೆಯಲ್ಲಿ ಇದ್ದಷ್ಟು ಹೊತ್ತು ಅವಳು ಅವಳಾಗಿದ್ಲು.
ಹಾಂ.
ಅವ್ರ ಮನೆಯಿಂದ ಪೂಜೆ ಮುಗಿಸ್ಕೊಂಡು ಹೋದ್ಮೇಲೆ ರಿಟರ್ನ್ ಅವಳು ವಾಪಸ್ ಅದೇ ಇದಕ್ ಬಂದ್ಲು.
ಸರ್.
<laughs>
ಯಾವ ಸ್ವಾಮೀಜಿ ಕರ್ಸಿದ್ರು ಏನು ಆಗಲ್ಲ, ನನ್ ನೀನೇನು ಮಾಡ್ಕೊಳಕ್ ಆಗಲ್ಲ ಅಂತ ಹೇಳ್ತದೆ.
ಓಕೆ, ಅಂದರೆ ಅವ್ರಿಗೆ ಗೊತ್ತಾಗ್ತಾ ಇತ್ತು ಇಂಥವ್ರನ್ನ ಯಾರನ್ನೋ ಕರೆಸಿದ್ದಾರೆ ಇವರು ಅಂತ.
ಅದು ಎಲ್ಲ ಗೊತ್ತು. ಮನೆಗೆ ಯಾರಾದ್ರು ಬರ್ತಾರೆ ಅಂದ್ರೆ ಯಾವನೇ ಕರ್ಸ್ತಾ ಇದೀಯ ನೀನು, ಮನೆಗೆ ಯಾವನ್ ಕರ್ಸ್ತಾ ಇದೀಯ, ಕರ್ಸ್ಬೇಡ, ನನ್ನ ಹತ್ರ ಆಟ ಆಡ್ಬೇಡ.
ಹಾಂ. ಓಕೆ. ಹ್ಞೂ
ಆಮೇಲೆ ದೇವಸ್ಥಾನದಲ್ಲಿ ಅವಳು ಗೊತ್ತಿಲ್ದಂಗೆ ಹೋಮ ಮಾಡ್ತಾ ಹೋದ್ರು ಅದು ಗೊತ್ತಾಗ್ತಿತ್ತು. ಅವ್ಳು ಹೇಳ್ತಾ ಇತ್ತು, ಏನ್ ಮಾಡಿಸ್ತಾ ಇದೀಯಾ, ಆಟ ಆಡ್ತಾ ಇದೀಯ ನನ್ನ ಹತ್ರ, ನನ್ನ ಹತ್ರ ಆಟ ಆಡ್ತಾ ಇದೀಯಾ, ನಾನು ಇವಳ ಕರ್ಕೊಂಡು ಹೋಗ್ತೀನಿ ಅಂತ ಹೇಳೋದು.
ಹಾಂ. ಹಾಂ. ಓಕೆ.
ಅವಾಗ ಜೀವ ಡಕ್ ಅನ್ನೋದು ನನಗೆ.
ಅಲ್ಲ, ಅವ್ರಿಗೆ ಗೊತ್ತಿಲ್ಲದಿರೋ ಜಾಗದಲ್ಲಿ ನೀವು ಹೋಗಿ ಪೂಜೆ ಮಾಡಿಸ್ರೆ ಆ ಪೂಜೆ ಇಂಥ ಪೂಜೆ ಮಾಡ್ತಾಯಿದ್ದೀರ, ಇಂಥ ಹೋಮ ಮಾಡ್ತಾಯಿದ್ದೀರ ಅಂತ ಇವ್ರಿಗೆ ಗೊತ್ತಾಗ್ತಾ ಇತ್ತು ಇಲ್ಲಿ.
ಏನು ಹೇಳಲಿಲ್ಲ ಅಂದ್ರೆ ಗೊತ್ತಾಗ್ತಿತ್ತಲ್ಲ ಇದಕ್ಕೆ ಅಂತ. ನನ್ನಿಂದನೂ ಫಾಲೋ ಮಾಡ್ತಾ ಇದ್ವು. ಅದು ಗುರುಗಳನ್ನೇ ಹೇಳಿದ್ದಾರೆ. ಹೆಂಗ್ ಗೊತ್ತಾಗ್ತಿತ್ತು ಅದಕ್ಕೆ ಅಂದ್ರೆ ಗುರುಗಳೇ ಎಲ್ಲಾ ಹೇಳಿದ್ರು ನನ್ಗೆ, ಅದಕ್ಕೇನೆ ಹಿಂಗೆಲ್ಲ ಗೊತ್ತಾಗ್ತಿತ್ತು ಅಂತ ನನ್ಗೆ ಆಮೇಲೆ ಫ್ಲಾಶ್ ಆಯ್ತು.
ಹ್ಞೂ. ಓಕೆ.
ಯಾರು ನಿಖರವಾಗಿ ಹೀಗೆ ಇದೆ, ಈ ತರಾನೇ ಆಗ್ತಿದೆ ಅಂತ ಯಾರು ಹೇಳಿರ್ಲಿಲ್ಲ. ಗುರುಜಿ ಎಲ್ಲ ನಾನು ಹೇಳಿದ್ ಇಷ್ಟೇ, ನನ್ ತಂಗಿಗೆ ನೆಗೆಟಿವ್ ಪ್ರಾಬ್ಲಮ್ ಇದೆ, ಏನಾಗಿದೆ ಅಂತ ಸ್ವಲ್ಪ ನೋಡಿ ಅಷ್ಟೇ ನಾ ಹೇಳಿದ್ದು.
ಹ್ಞೂ ಹ್ಞೂ.
ನಾನು ಏನು ಡೀಟೇಲ್ ಮನೇಲಿ ಏನು ಹೇಳೇ ಇರ್ಲಿಲ್ಲ, ಎಲ್ಲ ಅವರು ಹೇಳಿದ್ರು.
ಓಕೆ. ಹ್ಞೂ.
ಮನೆಗೆ digbandana ಮಾಡೋ ಒಳಗಡೆ ದೇವ್ರು ನುಗ್ಗಕ್ಕಾಗ್ತಿಲ್ಲ ಅವ್ರ ಮನೆಯಲ್ಲಿ, ಅವ್ರ ಮನೆ ದೇವರು ಕೇಳಿ.
ಓಕೆ. ಹೌದಾ? ನಿಮ್ಮ ಮನೆ ದೇವ್ರದ್ದು ಹೇಳ್ತಾ ಇದ್ದಾರೆ ಸರ್, ಹಿಂಗೆ digbandana ಟೈಮ್ನಲ್ಲಿ ಹಾಕೋ ಟೈಮ್ನಲ್ಲಿ ಮನೆ ದೇವ್ರದ್ದು ಹಾಕಾಗಲಿಲ್ಲ.
ಹಾ ಹಾ ಹೌದೌದು. ಮನೆಗೆ ಆಕ್ಚುಲಿ ಏನಾಗಿದೆ ಅಂದ್ರೆ,
ಹಾಂ
ನಮ್ ಮನೆಗೆ ಏನ್ ಮಾಡಿದ್ದಾರೆ ಅನ್ನೋದು ನನಗೆ ಆಕ್ಚುಲಿ ಗೊತ್ತಿರ್ಲಿಲ್ಲ.
ಹಾಂ.
budu buduke ಅವರು ಬೆಳಗಿನ ಜಾವ ಮೂರ್ ಸಲಿ ಯಾರಿಗೂ ಆತರ ಸಾರಿಲ್ಲ, ಒಂದ್ ದಿವಸ ಒಂದೇ ಸಲ ಅವ್ರು ಸಾರೋದು.
ಹ್ಞೂ ಹ್ಞೂ
ಮುಂಜಾನೆ ಒಂದ್ 4 ಗಂಟೆ ಟೈಮಲ್ಲಿ ನಮ್ ಮನೆ ಮುಂದೆನೆ ಸಾರ್ಕೊಂಡೋದ್ರು. ಮನೆ ಇಲ್ಲಿ ಒಂದು ಮನೆಗೆ digbandana ಹಾಕಿದ್ದಾರೆ, ಕೆಟ್ಟದ್ರಲ್ಲಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ಮನೆ ದೇವ್ರು ಮನೆ ಬಿಟ್ಟು ಹೋಗಿದ್ದಾರೆ, ಮನೆ ಒಳಗೆ ಯಾವ ದೇವ್ರು ಇಲ್ಲ, ದುಷ್ಟಶಕ್ತಿಗಳದೇ ಆಟ ನಡೀತಾ ಇದೆ.
ಹ್ಞೂ ಹ್ಞೂ
ಮನೇಲಿ ಸಾವಾಗುತ್ತೆ, ಆಮೇಲೆ ಕೈಕಾಲ್ ಬಿದ್ದೋಗುತ್ತೆ ಹುಡುಗಿಗೆ, ಒಂದ್ ಹುಡುಗಿಗೆ ಕೈಕಾಲ್ ಬಿದ್ದೋಗುತ್ತೆ, ಆಸ್ಪತ್ರೆಗೆ ಸೇರಿಸಿ ಲಕ್ಷ ಲಕ್ಷ ಖರ್ಚಾಗೋ ತರ ಪರಿಸ್ಥಿತಿ ಬರುತ್ತೆ, ಆತರ ಮಾಡ್ಬಿಟ್ಟಿದ್ದಾರೆ ಅಂತ ಹುಡುಗರ ಕೈಯ ಸಾರ್ಕೊಂಡೋದ.
ಹ್ಞೂ ಹ್ಞೂ. ಓಕೆ ಓಕೆ.
ನಾನು ಆ ಅಪ್ಪನಿಂದ ಫಾಲೋ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿ ಬಾಗಿಲು ತೆಗೆದೆ, ಅಮ್ಮ ಅದ್ ನೋಡ್ಬಾರ್ದು ಅದನ್ನ ಬಿಟ್ಬಿಡು ಅಂತ ಅಂದ್ರು.
ಹ್ಞೂ ಹ್ಞೂ
ಮೂರ್ ಸಲಿ ಒಂದೇ ವಿಷಯನ ಮೂರ್ ಸಲಿ ಸಾರಿದ್ರು. ಅವಾಗ ನನ್ಗೆ ಭಯ ಆಯ್ತು,
ಹ್ಞೂ.
ಪ್ರಾಣಕ್ಕೂ ತೊಂದ್ರೆ ಇದೆ ಅಂತ ಹೇಳಿ. ಅವ್ರು ಹೇಳ್ದಂಗೆನೆ ಒಂದ್ ಸ್ವಲ್ಪ ತಿಂಗಳಿಗೆ ನನ್ ತಂಗಿಗೆ ನಡಿಯಕ್ಕಾಗಲ್ಲ, ಇಬ್ರು ಹಿಡ್ಕೊಂಡು ಹೋಗ್ಬೇಕು ಆತರ ಆಗ್ಬಿಟ್ಟು.
ಓಕೆ. ಹ್ಞೂ
ಅವ್ರು ಹೇಳ್ದಂಗೆ ಆಯ್ತಲ್ಲ ಅಂತ ಹೇಳಿ ಆಮೇಲೆ ನನ್ಗೆ ಸುಮಾರು ಸ್ವಾಮಿಗಳಿಂದ ಏನೇ ಪರಿಹಾರ ಮಾಡಿದ್ರು ಅದು ಪರಿಹಾರ ಆಗೇ ಇಲ್ಲ. ಅದು ನೀರಿನಲ್ಲಿ ಹುಣಸೆ ಹುಳಿ ತೇದಂಗ ಆಯ್ತು.
ಹ್ಞೂ ಹ್ಞೂ. ಓಕೆ.
bhagavan ಗುರುಗಳ ಹತ್ರ ನಾನು ಸಮಸ್ಯೆ ಏನು ಅಂತ ಹೇಳಿಲ್ಲ, ನನ್ನ ತಂಗಿಗೆ ನೆಗೆಟಿವ್ ಎನರ್ಜಿ ಪ್ರಾಬ್ಲಮ್ ಇದೆ, ಏನಾಗಿದೆ ಸ್ವಲ್ಪ ಡೀಟೇಲ್ ಆಗಿ ನೋಡಿ ಪರಿಹಾರ ಮಾಡ್ಕೊಡಿ ಅಂತ ಅಷ್ಟೇ ಕೇಳಿದ್ದು.
ಹ್ಞೂ ಹ್ಞೂ ಹ್ಞೂ
ಅವ್ರು ಏನಾಗಿದೆ ಏನು ಎತ್ತ ಅಂತ ಎಲ್ಲ ಒಂದ್ ಅರ್ಧ ಗಂಟೆಗೆಲ್ಲ ಹೇಳ್ಬಿಟ್ರು, ಈ ತರ ಆಗಿದೆ ಹಿಂಗಿಲ್ಲ ಅಂತ.
ಹ್ಞೂ
ಆಮೇಲೆ ಪೂಜೆ ಮಾಡಿ ಗುರುಗಳೇ ಪರಿಹಾರ ಮಾಡ್ಕೊಡಿ ಅಂತ ಕೇಳಿದ್ಮೇಲೆ ಪೂಜೆ ಸ್ಟಾರ್ಟ್ ಮಾಡಿದ್ರು ಅವರು.
ಹ್ಞೂ. ಓಕೆ.
ಪೂಜೆ ಸ್ಟಾರ್ಟ್ ಮಾಡಿದ್ಮೇಲೆ ವ್ಯತ್ಯಾಸ ಏನಾಗ್ತಿದೆ ಅಂತ ಅವರೇ ಫೋನ್ ಮಾಡಿ ಫೋನ್ ಮಾಡಿ ಕೇಳ್ತಾ ಇದ್ರು.
ಹ್ಞೂ.
ನಾನು ಹೇಳ್ತಾ ಇದ್ದೆ, ನನ್ನ ತಂಗಿಗೆ ಫುಲ್ಲು ಕಾಲ್ ಊದ್ಕೋತಾ ಇತ್ತು. ನನ್ನ ತಂಗಿಗೆ ಆಕ್ಚುಲಿ ಈ ತರ ಎಲ್ಲ
ಹಾಂ.
ದಪ್ಪ ಕಾಲಾಗ್ತಾ ಇತ್ತು.
ಆಗಿ ಅವಳಿಗೆ ಕಿಡ್ನಿ ಸ್ಟೋನ್ಸ್ ಆಗಿತ್ತು.
ಹ್ಞೂ ಹ್ಞೂ. ಓಕೆ.
ಅದಕ್ಕೆಲ್ಲ ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿ ಮನೆ ಕರ್ಕೊ ಬಂದ್ರುನುವೆ ಕಾಲು ತುಂಬಾ ಊದ್ಕೋತಾ ಇತ್ತು.
ಹ್ಞೂ
ಅಂದ್ರೆ ಮುಟ್ಟಿದ್ರೆ ಹೊಡೆದೋಗ್ಬಿಡುತ್ತೆ, ಆ ತರ ಕಾಲು ಊದ್ಕೋತಾ ಇತ್ತು ಎರಡು.
ಹ್ಞೂ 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 ಹ್ಞೂ
ಕಿಡ್ನಿ ತೀರಾ ಕಾಲು ಊದ್ಕೊಂಡ್ರೆ ಫೇಲ್ಯೂರ್ ಲೆವೆಲ್ಗೆ ಹೋಗುತ್ತೆ ಸಿಂಪ್ಟಮ್ಸ್ ಅದು.
ಹ್ಞೂ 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 ಹ್ಞೂ
ಅವಳು ಆಸ್ಪತ್ರೆ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಬರ್ತಾ ಇರ್ಲಿಲ್ಲ ಅವಳು.
ಹ್ಞೂ
ಇದೇನಕ್ಕೆ ಕಾಲು ಊತ ಈ ತರ ಆಗಿದೆ, ಮತ್ತೆ ಇನ್ನೇನಾದ್ರು ಮತ್ತೆ ಹಾಸ್ಪಿಟ್ಲ್ ಖರ್ಚು ಮಾಡೋಷ್ಟು ಶಕ್ತಿ ಪೂರ ಕಳ್ಕೊಂಡ್ಬಿಟ್ಟಿದೀವಿ ಇವಾಗ ನಾವು, ದುಡ್ಡು ಖರ್ಚು ಮಾಡಿ ಮಾಡಿ.
ಹ್ಞೂ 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 ಹ್ಞೂ
ಆಮೇಲೆ ಗುರುಜಿಗೆಲ್ಲ, ಗುರುಜಿ ಕಾಲು ಊದ್ಕೋತಾ ಇದೆ, ಮತ್ತೆ ಕಿಡ್ನಿ ಪ್ರಾಬ್ಲಮ್ ಆಗಿದೆಯಾ ನೋಡಿ, ನಾ ಮತ್ತೆ ಆಸ್ಪತ್ರೆಗೆ ದುಡ್ಡು ಕಟ್ಟಕ್ ನಮ್ಗೆ ಶಕ್ತಿ ಇಲ್ಲ, ಆಮೇಲೆ ಗುರುಗಳು ಹೇಳಿದ್ರು ಕಾಲು ಊತ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ
ಒಂದೇ ದಿನದಲ್ಲಿ ಕಾಲು ಊತ ಕಡಿಮೆ ಆಗಿದ್ದು.
ಹ್ಞೂ
ಅವ್ರ ಪ್ರತಿದಿನ ಪ್ರತಿದಿನ ಅವರು ಏನ್ ಅವ್ರ ಪೂಜೆ ಮಾಡಿ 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 ನಾನು ಫೋನ್ ಮಾಡಿ ವಿಚಾರಿಸ್ತಿದ್ರು, ಇವಾಗ ಹೇಗೆ ಇವಾಗ ಹೇಗಿದೆ ಅಂತ ಅನ್ಬಿಟ್ಟು.
ಹ್ಞೂ ಹ್ಞೂ
ಅದೆಲ್ಲ ಮಾಡಿ ಇವಾಗ ಕಾಲು ಕಂಪ್ಲೀಟ್ ಇಲ್ವೇ ಇಲ್ಲ, ಕಾಲು ಊತ ನಾರ್ಮಲ್ ಆಗಿದ್ದಾಳೆ ಇವಾಗ.
ಈಗ complete normal stage, normal life ಬಂದುಬಿಟ್ಟಿದ್ದಾರೆ ನಿಮ್ಮ ತಂಗಿಯವರು.
ನಾರ್ಮಲ್ ಆಗಿದ್ದಾಳೆ ಇವಾಗ,
ಹಾಂ, ಯಾವುದೂ ತೊಂದರೆ ಇಲ್ಲ ಮೊದಲಿನ ಥರ.
ಏನು ತೊಂದರೆ ಇಲ್ಲ ಇವಾಗ, ನಾರ್ಮಲ್ ಆಗಿದ್ದಾಳೆ.
ಹ್ಞೂ ಸೂಪರ್ ಸೂಪರ್.
ಆ ಮನೆ ದೇವ್ರಿಗೆ ಇದು ಮನೆ ಒಳಗೆ ದೇವ್ರು ಬರಕಿಲ್ದಂಗೆ ಕೆಟ್ಟದ್ರಲ್ಲಿ ಮನೆಗೆ ಇದ್ ಮಾಡಿದ್ರು, digbandana ಮಾಡಿದ್ರು ಮನೆಗೆ.
ಹ್ಞೂ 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 ಹ್ಞೂ
ಮನೆ ಒಳಗೆ ದೇವ್ರು ಬರಕ್ ಆಗ್ತಿಲ್ಲ, ಮನೆ ದೇವ್ರು ಮನೆ ಈಚೆ ಇದಾರೆ, ಒಳಗ್ ಬರಕ್ ಆಗ್ತಿಲ್ಲ, ಒಳಗಡೆ ಇದ್ರದೇ ಆಟ.
ಹ್ಞೂ ಹ್ಞೂ
ಅದನ್ನು ಕಟ್ ಮಾಡಿ ದೇವ್ರು ಮನೆಗ್ ಬಂದಿದ್ದಾರೆ.
ಹ್ಞೂ
ಅದನ್ನ ಪೂಜೆ ಮಾಡುವಾಗ ಅದು ಫೀಲ್ ಆಗ್ತಾ ಇದೆ ನನ್ಗೆ, ಎನರ್ಜಿ ಇದೆ ಅಂತ.
ಸೂಪರ್.
ನನ್ ತಂಗಿಗೆ ನಿಶಕ್ತಿ ಎಲ್ಲ ಆಗಿದೆ, ಅದಕ್ಕೆ ಸ್ವಲ್ಪ ಟ್ರೀಟ್ಮೆಂಟ್ ಕೊಡ್ತಾ ಇದೀವಿ ಇವಾಗ.
ಹ್ಞೂ ಹ್ಞೂ
ಅವಳು ಫಿಸಿಕಲಿ ತುಂಬಾ ವೀಕ್ ಆಗಿದ್ದಾಳೆ, ಕಾಲು ಊತ ಕಂಪ್ಲೀಟ್ ಇಲ್ಲ.
ಹ್ಞೂ ಹ್ಞೂ
ಒಂದ್ ಧೈರ್ಯ ಇವಾಗ, ಕಿಡ್ನಿ ಇದೆಲ್ಲ ಕರೆಕ್ಟ್ ಆಗಿ ಫಂಕ್ಷನ್ ಆಗ್ತಿದೆ, ಏನು ತೊಂದ್ರೆ ಇಲ್ಲ, ಆರೋಗ್ಯವಾಗಿದ್ದಾಳೆ.
ಹ್ಞೂ
ಅಂದ್ರೆ ನಿಶಕ್ತಿ ಸ್ವಲ್ಪ ಅವಳಿಗಿನ್ನ ಸ್ವಲ್ಪ ಸ್ಟ್ರೆಂತ್ ತುಂಬಾ, ಸುಮಾರು ಒಂದು 7 ವರ್ಷದಿಂದ ಇವಳಿಗೆ ಇದೇ ಪ್ರಾಬ್ಲಮ್ ಆಗಿತ್ತು.
ಸುಮಾರು ತೊಂದರೆ ಬದುಕಿರೋದು ಹೆಚ್ಚು ಹುಡುಗಿ ಪಾಪ.
ಹ್ಞೂ ತುಂಬ ವೀಕ್ ಆಗಿದ್ದಾರೆ, ಈಗ ಚೇತರಿಕೆ ಆಗ್ತಾ ಇದ್ದಾರೆ.
ತುಂಬಾ ವೀಕ್ ಆಗಿದ್ದಾರೆ. ಅದ್ ನೆಗೆಟಿವ್ ತುಂಬಾ ಅವಳ ಬಾಡಿನಲ್ಲಿ ನೆಗೆಟಿವ್ಗಳಿದ್ವು.
ಹ್ಞೂ ಸೂಪರ್.
ಸುಮಾರು 12ರಿಂದ 15 ಇದನ್ನ ಅವಳ ಬಾಡಿಯಿಂದ ತೆಗ್ದಿರೋದವ್ರು.
ತುಂಬ ಒಂದು
12ರಿಂದ 15 ನೆಗೆಟಿವ್ ಎನರ್ಜಿನ ಅವಳ ಬಾಡಿಯಿಂದ ರಿಮೂವ್ ಮಾಡಿರೋದು. ಅವಳು ತಿನ್ನೋ ಊಟ ಅವಳಿಗೆ ಸೇರ್ತಾ ಇರ್ಲಿಲ್ಲ. ಅವಳು ಹೇಳೋಳು, ನಾನು ಊಟ ತಿಂತಾ ಇದೀನಿ ಬಟ್ ಹಸಿತಾ ಇದೆ, ಅದೇ ಹೊಟ್ಟೆ ತುಂಬ್ತಾ ಇಲ್ಲ ನನಗೆ, ತುಂಬಾ ಹಸಿವಾಗ್ತಿದೆ ಅಂತ.
ಹ್ಞೂ
ಬಟ್ ಇವಾಗೆಲ್ಲ ಊಟ ನಾರ್ಮಲ್ ಆಗಿ ತಿಂತಾ ಇದ್ದಾಳೆ. ಅವಳು ತಿಂದಿದ್ದು
ಹ್ಞೂ
ಇವಾಗ ಇದರಿಂದ ಸ್ವಲ್ಪ ಪಿಕಪ್ ಆಗ್ತಾ ಇದ್ದಾಳೆ.
ಸೊ ಒಳ್ಳೇದಾಗಲಿ ಮೇಡಮ್ ತಮಗೆ,
ದೇವರ ಆಶೀರ್ವಾದ, ಗುರುಗಳ ಆಶೀರ್ವಾದ, ಗುರುಗಳಿರೋವರೆಗೂ ನಮ್ಗೆ
ಒಳ್ಳೇದಾಗಲಿ. ತುಂಬ ಕ್ರಿಟಿಕಲ್ ಕೇಸ್ ನಿಮ್ಮದು, ತುಂಬ ಆಚೆ ಬಂದಿದ್ದೀರಾ.
ಸಿಕ್ಕಾಪಟ್ಟೆ ಕ್ರಿಟಿಕಲ್ ಸರ್. ಇನ್ ಸ್ವಲ್ಪ ದಿನ ಹೋಗಿದ್ರೆ ನನ್ನ ಕೈ ತಪ್ಪು ಹೋಗ್ಬಿಡ್ತಾ ಇಲ್ಲ ನನ್ ತಂಗಿ.
ಹೌದು, ತುಂಬ ಒಂದು ಒಳ್ಳೆ ಟೈಮ್ ನೀವು ಸಂಪರ್ಕ ಮಾಡಿದ್ದೀರಾ bhagavan ಸರ್ನ.
ಗುರುಗಳು ಸಿಕ್ಕಿಲ್ಲ ಅಂದ್ರೆ ನನ್ ಕತೆ ಏನಾಗಿದೆ? ನಾವ್ ಏನ್ ಅನ್ಕೊಂಡಿದ್ವಿ, ಸೌಮ್ಯನಿಗೆ ಏನಾದ್ರು, ನನ್ ತಂಗಿ ಸೌಮ್ಯ ಅಂತ, ಅವ್ಳಿಗೇನಾದ್ರು ಆ ತೊಂದ್ರೆ ಆದ್ರೆ ನಾವ್ಯಾರು ಇರ್ಬಾರ್ದು ಅಂತ ಅನ್ಕೊಂಡಿದ್ವಿ.
ಹ್ಞೂ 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 ಆ ಥರ ಮನ್ಸು ಬಂದಿದೆ.
ಅವರೆಲ್ಲ ಡಿಸೈಡ್ ಮಾಡ್ಕೊಂಡಿದ್ರು.
ಆತರ.
ಹ್ಞೂ ಇರಲಿ, ಆ ದುರ್ಘಟನೆಗಳು ನೆನೆಸ್ಕೊಳ್ಳೋದು ಬೇಡ. ಸೊ ಒಳ್ಳೇದಾಗೈತೆ, ಕುಟುಂಬ ಹಾಂ ಚೇತರಿಕೆ ಆಗ್ತಾ ಇದೆ, ಹೊಸ ಜೀವನ ನಿಮಗೆ ಹೊಸ ಜೀವನ ಸಿಕ್ಕಿದೆ ಅಂದ್ಕೊಳ್ಳಿ.
ಮತ್ತೆ ಆಗದ್ ಬೇಡ, ಕೆಟ್ಟದೆಲ್ಲ ಕಳೆದು ಒಳ್ಳೇದಾಗ್ತಾ ಇದೆ.
ಸೊ ಇನ್ಮೇಲೆ ಸೊ ಸಂತೋಷವಾಗಿ ಬದುಕ್ತೀರ.
ಹ್ಮ್ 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 ನನ್ಗೆ ನಿಜವಾಗ್ಲೂ ಆಶ್ಚರ್ಯ ಆಗಿದ್ದು ಏನಂದ್ರೆ, ಕಾಲ್ ಊತ ಪೂರ್ತಿ ಹಿಡಿದ್ರೆ ಅವಳ ಬಾಡಿನಲ್ಲಿ ನೆಗೆಟಿವ್ ಕಂಪ್ಲೀಟ್ ಹೋಗಿದೆ, ನೆಗೆಟಿವ್ ಎನರ್ಜಿ ಕಂಪ್ಲೀಟ್ ಹೋಗಿದೆ.
ಹಾಂ ಹ್ಞೂ
ಬಾಡಿ ಇವಾಗ ಊಟ ಮಾಡ್ತಾ ಇದ್ದಾಳೆ, ಅವಳು ಅವಳಾಗಿದ್ದಾಳೆ.
ಹ್ಞೂ ಹ್ಞೂ
ಅದು ನನಗೆ ತುಂಬಾ ಖುಷಿ ಆಗಿರೋದು.
ಓಕೆ, ಒಳ್ಳೇದಾಗಲಿ ಮೇಡಮ್, ನಮಸ್ಕಾರ.
Thank you, thank you sir, thank you.
ನಮಸ್ಕಾರ.
ಸೊ ವೀಕ್ಷಕರೇ, ಇದೊಂದು ಆತ್ಮಗಳ ಸಮಸ್ಯೆಗಳು, ಆತ್ಮಗಳದ್ದು danger critical case. Bhagavan sir so ಈ ಥರದ್ದನ್ನು ಸಕ್ಸಸ್ ಮಾಡಿಕೊಟ್ಟವ್ರೆ. ಅನುಭವ ಯಾವ ರೀತಿ ಇತ್ತು ಕೇಳೋಣ. ಸರ್ ಹೇಳಿ, ಯಾವ ರೀತಿ ಅದು ಹ್ಯಾಂಡಲ್ ಮಾಡಿದ್ರಿ, ಏನೆಲ್ಲ ತೊಂದರೆಗಳಿತ್ತು ಅವರಲ್ಲಿ?
ಇದು ಕೇಸ್ ಹೆಂಗೆ ಅಂತಂದರೆ, ಈ ಹುಡುಗಿ ಎಲ್ಲ ನುರಿತ ಡಾಕ್ಟ್ರುಗಳ ಥರ ಮಾತಾಡ್ತಾಯಿತ್ತು ಫೋನಲ್ಲಿ. ಸರ್, ಆ ಸ್ವಾಮೀಜಿ ತಾವ ಹೋಗಿದ್ದೀವಿ, ಇಂಥ ಪೂಜೆ ಮಾಡಿಸಿ ಇದು ಮಾಡಿಸಿದ್ದೀವಿ, ಆಮೇಲೆ ಇದು ದೇವ್ರುಗಳ್ನ ಮನೆ ಒಳಗಡೆ ಬಿಡ್ತಾ ಇಲ್ಲ, ನಮ್ಮ ಮನೆ ಒಳಗಡೆ ಬರೋಕ್ಕಾಗ್ತಾಯಿಲ್ಲ, ನಮ್ಮ ಮನೆಯಿಂದ ದೇವರ ಆಚೆ ಕಡೆ ಹೋಗೋಕ್ಕಾಗ್ತಾಯಿಲ್ಲ, ನಮಗಿದು ಯಾವ ಥರ ಸಮಸ್ಯೆ ಅಂತ ಗೊತ್ತಾ, ಕವಡೆ ಬಿಟ್ಟು ಶಾಸ್ತ್ರ ಕೇಳ್ದೋ, ಪೂಜೆ ಮಾಡಿಸ್ತು, ನಿಮ್ಮ ಮನೆ ಒಳಗಡೆ ದೇವರೇ ಬರೋಕ್ಕಾಗ್ತಾಯಿಲ್ಲ, ಅದಕ್ಕೆ ಒಳ್ಳೇದು ಮಾಡೋಕ್ಕಾಗ್ತಾಯಿಲ್ಲ ಅಂತ. ನೀವು ದೇವ್ರನ್ನ ಒಳಗಡೆ ಬರೋಂಗೆ ಮಾಡ್ತೀರಾ? ದೇವ್ರನ್ನ ಒಳಗಡೆ ಬರೋದು, ಈಚೆ ಕಡೆ ಕರ್ಕೊಂಬರೋದು, ಆ ಕೆಲಸ ಎಲ್ಲ ನನಗೆ ಹೇಳ್ಬೇಡ, ಅದು ಏನಾಗೈತೆ ಫಸ್ಟ್ ಕರೆಕ್ಟಾಗಿ ಹೇಳ್ಬೇಕು, ಮಾತಾಡಬೇಕು ಅಂದೆ. ಇಲ್ಲ ಗುರುಗಳೇ, ಫೋನಲ್ಲೆಲ್ಲ ಹೇಳೋಕ್ಕಾಗಲ್ಲ, ನೀವು ಎಲ್ಲಿ ಸಿಗ್ತೀರಾ ಅಂದರು. ನಾನಿರೋ ಜಾಗಕ್ಕೆ ಇವ್ರು ಬರ್ಬೇಕಂದ್ರೆ ಸ್ವಲ್ಪ ಕಷ್ಟ ಆಗ್ತಿದೆ, ಪಾಪ ಹೆಣ್ಮಕ್ಳುಗಳು ತುಂಬ ದೂರ ಬರಬೇಕಾಗ್ತದೆ, ಬೇಡ ಏನು ಮಾಡೋದು ಅಂತ ಅಂದ್ಬಿಟ್ಟು ಒಂದು ನಾನು ಎಲ್ಲೂ ಹೊರಗಡೆ ಪಬ್ಲಿಕ್ನಲ್ಲೂ ಜಾಸ್ತಿ ನಾನು ಬಂದು ಈಚೆ ಕಡೆ ಹಿಡಿದು ಮಾತಾಡಲ್ಲ. ನಾನೇನು ಮಾಡಿದೆ, ಅವ್ನಿಗೆ ಎಲ್ಲಿರೋದಮ್ಮ ನೀವು ಒಂದು ಹಿಂಗೆ ಎಲ್ಲೋ ಒಂದು ಜಾಗ ಅಡ್ರೆಸ್ ಹೇಳ್ಕೊಡ್ತು ಪಾಪ, ಒಂದು ಜಾಗ ಅಲ್ಲಿಂದ ಒಂದು 12 ಕಿಲೋಮೀಟ್ರು ನಾವಿರೋ ಜಾಗಕ್ಕೆ, ಇಂಥ ಜಾಗ ಇಂಥ ಜಾಗ ಬನ್ನಿ ಅಂದೆ, ಬನ್ನಿ ಇಂಥ ಜಾಗ ನಮ್ಮ ಕಾರ್ ನಿಂತಿರ್ತದೆ ಬನ್ನಿ ಅಂದೆ. ಬಂದರು, ಕಾರಲ್ಲಿ ಕೂತ್ಕೊಂಡು ಬಂದ ತಕ್ಷಣ ಹುಡುಗಿ ಕಾಲು ಮುಗೀತು. ನನಗೆ ಕೊಡೋ ದುಡ್ಡನ್ನ ಹಿಂಗೆ ಖರ್ಚು ಸುತ್ಕೊಂಡು ಹಿಂಗೆ ಹಿಡ್ಕೊಂಡೇ ಕೂತ್ಕೊಂಡೈತೆ ಹುಡುಗಿ. ನನ್ನ ತೆಂಗಿನ ಉಳಿಸ್ಕೊಟ್ಬಿಡಿ, ನಿಮ್ಮ ಯೂಟ್ಯೂಬಲ್ಲಿ ಎಲ್ಲ ವೀಡಿಯೋಗಳ್ನು ನೋಡ್ಬಿಟ್ಟಿದ್ದೀನಿ, ನಾನು ಸುಮಾರು ಜನದ ತಾವು ಕಾಂಟ್ಯಾಕ್ಟು ಮಾಡಿದ್ದೀನಿ, ಹೋಗಿದ್ದೀನಿ. ಒಬ್ಬರಂತೂ ಫೋನ್ ಎತ್ಕೊಂಡು ಹಿಂಗೆ ಬಿಟ್ಬಿಟ್ರು, ನಮ್ಮ ಕೈಲಿ ಆಗಲ್ಲ ಅಂದ್ಬಿಟ್ರು. ಇಂಥವ್ರು ಅಂದರು. ಸರಿ ಬಿಡಮ್ಮ, ಬೇರೆದೆಲ್ಲ ನಾನು ಕರೆಕ್ಟಾಗಿ ಏನಾಯಿತು ಅಂದ್ರೆ ಏನು ಮಾಡ್ಸಿದ್ದೀರ ಅದನ್ನು ಹೇಳಿ ಅಂದೆ. ಇಂತಿಂಥ ಪೂಜೆಗಳು ಮಾಡಿಸಿದ್ದೀವಿ ಅಂದರು. ಸರಿ ನಾನು ರೆಡಿ ಮಾಡಿಕೊಡ್ತೀನಿ ಹೋಗಿ ಅಂದೆ. ನನ್ನ ತೆಂಗಿನ ಉಳಿಸ್ಕೊಡಿ. ಬಾತ್ರೂಮಿಗೆ ಕರ್ಕೊಂಡು ಹೋಗಿ ಕುಂಡ್ರಿಸಿದ್ರೆ ಹೊರಗಡೆ ಬಂದುಬಿಟ್ರೆ ಅವಳು ಕರೆದಾಗೆ ನಾವು ಹೋಗ್ಬೇಕಾಗಿತ್ತು. ಒಂದು ಚೊಂಬೆತ್ತು ನೀರು ಹಾಕ್ಕೊಳಕ್ಕಾಗಲ್ಲ, ಏನು ಮಾಡ್ತಿರ್ತಾಳೋ ಗೊತ್ತಿಲ್ಲ, ಸುಮ್ಮನೆ ಕೂತ್ಕೊಂಡಿರ್ತಾಳೆ ಬಾತ್ರೂಮಲ್ಲಿ. ಯಾಕೆ ಕೇಳೋಕ್ಕೆ ಹೋದರೆ ಬೈದು ಬಿಡ್ತಾಳೆ ಬಾಯಿಗೆ ಬಂದಂಗೆ. ರೆಡಿ ಮಾಡಿ ಕರ್ಕೊಂಬಂದು ಮನಗಿಸ್ಬೇಕು. ಮನಗಿಸಿದ್ರೆ ನಾನೇನಾದರೂ ರೆಡಿಯಾಗಿ ಆಚೆ ಕಳೆದ್ರೆ, ಏ ಬಾರಲ್ಲಿ, ಯಾವ ಸ್ವಾಮೀಜಿಯಿಂದ ಹೋಗ್ತಾ ಇದೆಯಾ? ಫಸ್ಟು ಕ್ವಶನ್ನು, ಯಾವ ಗುರುಜಿ ನೋಡೋಕೆ ಹೋಗ್ತಾ ಇದೆಯಾ? ಯಾವನೂ ನನಗೇನು ಮಾಡೋಕ್ಕಾಗಲ್ಲ, ಹತ್ರ ಬರೋಕ್ಕಾಗಲ್ಲ. ಇದು ಅವ್ರಿಗೂ ಗೊತ್ತಿಲ್ಲದೆ ಇರ್ತಕ್ಕಂಥದ್ದು. ಅವ್ರು ಹೇಳಿದ್ರೆ ಭಯ ಬೀಳ್ತಾರಂತ 3 ಜನ ಹೆಣ್ಮಕ್ಳು, ಇದರಿಂದ 3 ಜನಕ್ಕೂ ಮದುವೆ ಆಗಿಲ್ಲ.
ಓಕೆ.
ಇಡೀ ಫ್ಯಾಮಿಲಿ ಈ ಹುಡುಗಿ ಮೇಲೆ ಡಿಪೆಂಡ್ ಮಾಡಿಕೊಂಡು ಈ ಹುಡುಗಿನ ಉಳಿಸ್ಕೊಳ್ಳೋಕ್ಕೆ ಕಷ್ಟಪಟ್ಟವ್ರೆ.
ಹ್ಞೂ
ಇದರಲ್ಲಿ ಒಂದು ತುಂಬ ಸ್ಟ್ರಾಂಗ್ ಆಗಿರ್ತಕ್ಕಂಥ ಬ್ರಹ್ಮ ರಾಕ್ಷಸಿ ಇದರಲ್ಲಿ ಬಲವಾಗಿ ಕೂತ್ಕೊಂಡಿದೆ, ಸ್ಟ್ರಾಂಗ್ ಆಗಿ ಎದೆ ಭಾಗದಲ್ಲಿ. ಅವ್ರಿಗೆ ಅಸಿಸ್ಟೆಂಟು ಅಂದ್ಬಿಟ್ಟು ಸುಮಾರು ಒಂದು 10 ನೆಗೆಟಿವ್ಗಳು ಟೋಟಲ್ ಮನೆ ಒಳಗಡೆ ಇದೆ. ಇವ್ರ ಅಕ್ಕನ್ನ ಫಾಲೋ ಮಾಡೋದಕ್ಕೆ 2 ನೆಗೆಟಿವ್ ಬಿಟ್ಟಿದೆ. ಇವ್ರು ಯಾರ ಹತ್ರ ಹೋಗ್ತಾರೆ, ಎಲ್ಲಿ ಪೂಜೆ ಮಾಡಿಸ್ತಾರೆ, ಯಾವ ಸ್ವಾಮೀಜಿ ತಾವು, ಈ ಅಮ್ಮ ಸ್ವಾಮೀಜಿ ತಾವು ಇದ್ದಂಗೆ ಫೋನ್ ಬರೋದು, ಏನಮ್ಮ ಇಲ್ಲಮ್ಮ ಇಲ್ಲಿ ಹೊರಗಡೆ ಬಂದಿದ್ದೀನಿ, ಏಯ್ ನೀನು ಕೂತಿರೋ ಸ್ವಾಮೀಜಿ ತಾವು ನನಗೆ ಗೊತ್ತು, ಬಾರಿ ಎದ್ದು ಈಚೆ ಕಡೆಗೆ.
ಗೊತ್ತಾಗ್ತಾ ಇತ್ತು ಇಲ್ಲಿ
ಎಲ್ಲ ಪಿನ್ ಟು ಪಿನ್ ಗೊತ್ತಾಗ್ತಿತ್ತು ಸರ್, ಪಿನ್ ಟು ಪಿನ್ ಗೊತ್ತಾಗ್ತಿತ್ತು.
ಹ್ಞೂ ಹ್ಞೂ
ಸ್ವಾಮೀಜಿಗಳ ಕರೆದ ಮನೆಗೆ ಬರೋಕ್ಕೆ ಭಯ ಬೀಳ್ತಾರೆ, ಹಿಂದೆ ಮುಂದೆ ನೋಡ್ತಾರೆ, ಹೊಡೆದೇ ಬಿಡ್ತಿದ್ದ ಹುಡುಗಿ.
ಹ್ಞೂ ಅಯ್ಯೋ. ಹ್ಞೂ
ಸ್ಟ್ರಾಂಗ್ ಪರ್ಸನ್ನು. ಫೋಟೋ ಕೊಡ್ತೀನಿ ನಿಮ್ಮದು, ವೀಡಿಯೋ ಇದು ಮಾಡಿ ಬ್ಲರ್ ಮಾಡಿ ಹಾಕಿ.
ಹ್ಞೂ
ನಾನು ಯಾಕೆ ಹೇಳ್ತಾ ಇದ್ದೀನಿ, ಆ ಹುಡುಗಿನ ಇವತ್ತು ತುಂಬ ಸ್ಟ್ರಾಂಗ್ ಪರ್ಸನ್ ಆಗಿ ಜೀವ ಉಳಿಸಿದ್ದೀನಿ, ಅದಕ್ಕೆ ನಾನು ಧೈರ್ಯವಾಗಿ ಮಾತಾಡ್ತಾ ಇದ್ದೀನಿ.
ಹ್ಞೂ
ಎಲ್ಲರಿಗೂ ಟ್ರೈ ಮಾಡ್ತೀವಿ, ಅವ್ರವ್ರ ಹಣೆ ಬರ ನಾವೇನು ಮಾಡೋಕ್ಕಾಗಲ್ಲ ಕೆಲವರಿಗೆ.
ಹೌದು
ಕೊನೆಗೆ ಈ ಅಮ್ಮ ಹೇಳಿದೆ, ನಾನು ಹೇಳಿದೆ ನೋಡಮ್ಮ ಏನು ಮಾತಾಡಬೇಡ, ನಮ್ಮ ಮನೆ ದೇವರು ನಿಮ್ಮ ಮನೆ ದೇವರು, ಆ ದೇವ್ರ ಕೈಲೆ ದೇವ್ರನ್ನ ಮುಟ್ಟೋ ಶಕ್ತಿ ಯಾರಿಗೂ ಇರೋಲ್ಲ.
ಹೌದು.
ದೇವ್ರು ಒಳ್ಳೇದು ಮಾಡ್ಬೇಕಂತ ಮನಸ್ಸು ಮಾಡಿದ್ರೆ ಖಂಡಿತ ನಿಮ್ಗೆ ಒಳ್ಳೇದು ಮಾಡ್ತಾರೆ.
ಹ್ಞೂ
ದೇವ್ರು ಕೆಟ್ಟದ್ದು ಮಾಡ್ಬೇಕಂದ್ರೆ ವಿತಿನ್ ಸೆಕೆಂಡ್ ಮಾಡಿ ಮುಗಿಸ್ತಾರೆ.
ಹೌದು.
ಆದರೆ ಸುಮ್ಮನೆ ದೇವ್ರ ಒಳಗಡೆ ನುಗ್ಗಕ್ಕಾಗಲ್ಲ, ಈಚೆಗೆ ಬರೋಕ್ಕಾಗಲ್ಲ.
ಹ್ಞೂ
ಆ ಕತೆಗಳಿದ್ರೆ ನನಗೆ BP rice ಆಗ್ತಿದೆ, ಕೋಪ ಬರ್ತಿದೆ, ದಯವಿಟ್ಟು ಅದು ಬಿಟ್ಟಾಕಿ.
ಹ್ಞೂ
ನಿಮ್ಮ ತಂಗಿ ಚೆನ್ನಾಗಾಗಬೇಕಾ ಅಷ್ಟೇ ಹೇಳಿ, ನಿಮ್ಮ ಕೈ ಮುಗಿತೀನಿ ಗುರುಗಳೇ, ನಮ್ಮ ತಂಗಿನೊಬ್ಬನ ಚೆನ್ನಾಗಿ ಮಾಡ್ಕೊಬಿಡಿ ಸಾಕು.
ಹ್ಞೂ
ಆ ಕೇಸ್ ತಗೊಂಡೆ, ತಗೊಂಡ್ಮೇಲೆ ಸ್ಟಾರ್ಟ್ ಮಾಡಿದೆ.
ಹ್ಞೂ ಹ್ಞೂ
ಸರ್ ನಾನು ಹೋಗಿ ಕೂತ್ಕೊಂಡದು ತೊಡೆ ಹಿಂಗೆ ತಟ್ತಿದೆ.
ಹ್ಞೂ
ಲೇಯ್ ಎಷ್ಟು ಜನನೂ ಹಿಡಿದಾಕಿದ್ಯಾ ನೀನು, ನೀನು ಬಾ ನಾನು ಮುಟ್ಟು ನೋಡು ಅಂತಿದೆ.
ಹ್ಞೂ
ನಾನು ನನ್ನ ಆತ್ಮ ಸಮಾಧಿ ಒಳಗಡೆ ಹೋಗಿ ನಿಂತ್ಕೊಂಡಿದ್ದೀನಿ, ಆ ಹುಡುಗಿ ಕೂತ್ಕೊಂಡಿದ್ದಾಳೆ ಮಂಚದ ಮೇಲೆ.
ಹ್ಞೂ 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 ಹ್ಞೂ
ಆ ಒಳಗಡೆ ಇರ್ತಕ್ಕಂಥ ಒಂದು ಪ್ರತಿಬಿಂಬ ನನಗೆ ಹಿಂಗಂತ ಇದೆ, ಹಿಂಗೆ
ಹ್ಞೂ ಹ್ಞೂ ಸವಾಲಾಗ್ತಾ ಇದೆ.
ಸವಾಲಾಗ್ತದೆ, ಮುಟ್ಟು ನನ್ನ ಅಂತ ಅಂದ್ಬಿಟ್ಟು.
ಹ್ಞೂ
ಅಂದರೆ ನನಗೆ ಮುಟ್ಟೋ ಶಕ್ತಿ ಇಲ್ಲ.
ಹ್ಞೂ ಹ್ಞೂ
ಯಾವಾಗ ಆತ್ಮ ಇನ್ನೊಬ್ಬರ ಆತ್ಮ ಸತ್ತೋದ್ಮೇಲೆ ಅದಕ್ಕೆ ಶಕ್ತಿ ಇರಲ್ಲ.
ಹ್ಞೂ
ಅದು ಇನ್ನೊಬ್ಬರು ಬಾಡಿ ಸೇರಿಕೊಂಡಾಗ ಪಂಚೇಂದ್ರಿಯ ಶಕ್ತಿಗಳು ಅದಕ್ಕೆ ಬರ್ತಿದೆ, ಆವಾಗ ಅದು ದಬ್ಬಾಳಿಕೆ ಮಾಡ್ತವೆ.
ಹ್ಞೂ ಓಕೆ.
ಅದನ್ನು ಡಿಸ್ಕನೆಕ್ಟ್ ಮಾಡಿಬಿಟ್ರೆ ಉಫ್ ಅಂತಂದರೆ ತರಗೆಲೆ ಥರ ಅದು.
ಹ್ಞೂ ಉದರ ಹೋಗುತ್ತೆ.
ನನಗೆ ಗೊತ್ತು ಅದ್ರ ಬಂಡವಾಳ ಎಷ್ಟು ಅಂತ ಅಂದ್ಬಿಟ್ಟು.
ಹ್ಞೂ
ನಾನು ತೊಡೆ ತಟ್ತು ನನಗೆ, ಡೈರೆಕ್ಟ್ ಒಳಗಡೆ ನುಗ್ಗದೆ, ನುಗ್ಗಿ ಜುಟ್ಟಿಡ್ದು ಎಳ್ಕೊಂಬಂದೆ.
ಹ್ಞೂ ಹ್ಞೂ ಹ್ಞೂ
ಈಚೆ ಕಡೆ ಬರ್ತಾ ಇದ್ದಂಗೆ ಅದ್ರ ತಾಕತ್ತು ಕಮ್ಮಿ ಆಗೋಯ್ತು, ತರಗೆಲ್ಲ ಅಲ್ಲಾಡ್ದಂಗೆ ಅಲ್ಲಾಡಾಯ್ತು.
ಹ್ಞೂ ಹ್ಞೂ
ಇಷ್ಟೇ ನಿನ್ನ ತಾಕತ್ತು, ನೀನು ನಿಗರೋದು, ಮುಟ್ಟು ತಾಕತ್ತಿದ್ರೆ ಮುಟ್ಟು ನೋಡೋಣ ಅಂತ ಅಂದ್ಬಿಟ್ಟು ಅಲ್ಲಿ ಅದೇ ಜಾಗದಲ್ಲಿ ನನ್ನ ಸಮಾಧಿ ಒಳಗಡೆ ಒಂದು digbandana ಅಂತ ಮಾಡಿಬಿಟ್ಟು ಅಲ್ಲಿ ಮಧ್ಯ ಕೊಂಡಿಸ್ದೆ.
ಹ್ಞೂ ಹ್ಞೂ
ತಾಕತ್ತಿದ್ರೆ ನೀನು ತಿರ್ಗಾ ಅವಳ ಬಾಡಿಗೆ ಹೋಗು ಅಂದೆ.
ಹ್ಞೂ
ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವರು ಭಾಳ ಜನ ಈ ಥರ ಅನುಭವಿಸ್ತಾ ಇದ್ದಾರೆ ಸರ್.
ಇದ್ದಾರೆ.
ಸತ್ತೋಗ್ಬಿಡ್ತಾರೆ ಮುಲಾಜಿದೆ. ನೀನು ತಾಕತ್ತಿರ್ ಮುಟ್ಟು ಅವಳ ಬಾಡಿಗೆ ಹೋಗು ಅಂದೆ. ನನಗೆ ಹೋಗೋಕ್ಕಾಗ್ತಿಲ್ಲ, ಏನೋ ಮಾಡಿದ್ಯಾ ತೆಗೀದಿನ, ನಾನು ಹೋಗ್ತೀನಿ.
ಹ್ಞೂ
ಕೊನೆಗೆ ಬಿಡಲಿಲ್ಲ. ಅದನ್ನು ಅವತ್ತೇ digbandana ಮಾಡಿ ಸ್ಮಶಾನದಲ್ಲಿ ಅದಕ್ಕೆ 9 ಮಳೆ ಹೊಡೆದು ಅದನ್ನು ಮನಗಿಸ್ದೆ. ಅದಾದಮೇಲೆ ಅವ್ರ ಚೇಲಗಳು ಇದ್ದಾವೆ ನೋಡಿ,
ಹ್ಞೂ ಹ್ಞೂ ಅಸಿಸ್ಟೆನ್ಸ್.
ಚೇಲಗಳು ಇನ್ನು 9-10 ಆತ್ಮಗಳು ಮನೆ ಒಳಗಡೆ ಬೆಡ್ರೂಮಲ್ಲಿ, ಟಾಯ್ಲೆಟ್ ರೂಮಲ್ಲಿ.
ಹ್ಞೂ
ಈ ಹುಡುಗಿ ಸ್ನಾನಕ್ಕೆ ಹೋಗಿ ಕೂತ್ಕೊಂಡ್ರೆ ಟಾಯ್ಲೆಟ್ ರೂಮಲ್ಲಿ 2-3 ಚೇಲಗಳು,
ಸೊ ಈ ಥರ ಎಲ್ಲ ಇತ್ತು.
ನೆಗೆಟಿವ್ಗಳು.
ಹ್ಞೂ
ಅವ್ರ ಅಂದ ಚಂದಗಳನ್ನ ನೋಡೋದಕ್ಕೆ ಮಾಡೋದಕ್ಕೆ ಇವು ಇಷ್ಟು ಕಾತರಿಸ್ತವೆ ಅತೃಪ್ತ ಆತ್ಮಗಳು.
ಹ್ಞೂ
ಬದುಕಿದಾಗ ನಾವೇನು ನೋಡಿಲ್ಲ, ಸತ್ತೋದ್ಮೇಲೆ ಏನು ಮಾಡಬೇಕು ಅನ್ನೋದು ಒಂದು ಮನೋಕ ಅಂತ ಇದು. ಅವ್ರನ್ನ ಡೆಡ್ ಮಾಡಿಬಿಡ್ತಾರೆ, ಇವರು ಸುಖ ಅನುಭವಿಸ್ತಾ ಇರ್ತಾರೆ.
ಹ್ಞೂ ಸೊ ಇವೆಲ್ಲ ಡೇಂಜರ್.
ಪಾಪ ಅವ್ರು ನೋಡಿದ್ರೆ ಏನೋ ಕಾಯಿಲೆ, ಅವ್ರು ಒಳಗಡೆ ಬಂದರೆ ಫುಲ್ಲು ಕೋಪ, ಯಾಕೆ ಬಂದೆ, ಏನಕ್ಕೆ ಬಂದೆ, ಬಾಗ್ಲಾಕೊಂಡು ಹೋಗು ಅಂತ ಬೈಯೋದು. ಈ ಇವಳು ಯಾಕೆ ಹಿಂಗೆ ಆಡ್ತಾಳೆ ಅಂತ ಪಾಪ ಅವ್ರ ಕೋಪ.
ಗೊತ್ತಾಗಲ್ಲ.
ಕೊನೆಗೆ ಅಲ್ಲಿರೋರ್ನ ಕಟ್ ಮಾಡಿದೆ, ಮನೇಲಿರೋರ್ನ ಕಟ್ ಮಾಡಿದೆ.
ಹ್ಞೂ
ಪಾಪ ಅವ್ರ ಹೆಣ್ಮಕ್ಳು ಧೈರ್ಯ ಮಾಡಿ ಖರ್ಚು ಮಾಡಿದ್ರು, ಇವತ್ತು ಪ್ರಾಣ ಉಳಿತು. ಎಲ್ಲ ಸ್ವಾಮೀಜಿಗಳು ತಾವು ಹೇಳಿದ್ರು, ಇವಳು ಉಳಿಯೋದು ಕಷ್ಟ, ಸತ್ತೋಗ್ತಾಳೆ, ಕೈಯಾಗಲ್ಲ, ನಿಂತ್ಕೊಳ್ಳೋ ಕಾಲುಗಳು ಇಷ್ಟಿಷ್ಟು ದಪ್ಪ ಊದ್ಕೋತಾ ಇದೆ. ಹಿಂಗೆ ಕಾಲು ಮಡಗಿದ್ರೆ ಅದು ಫೋಟೋ ಕಳ್ಸೋರು ನನಗೆ, ಇಷ್ಟಿಷ್ಟು ದಪ್ಪ ಊದ್ಕೊಂಡು ನನ್ನ ಕೈಯಲ್ಲಿ ನೋಡೋಕ್ಕಾಗಿಲ್ಲ, ಕಿಡ್ನಿ ಸ್ಟೋನ್ ಇತ್ತು ಅಂತ ತೆಗೆದ್ಬಿಟ್ರು. ತೆಗೆದ್ಮೇಲೆ ಕಾಲು ಊತ ಯಾಕೆ ಬಂತು?
ಹ್ಞೂ
ನಾನು ಕೇಳೋದು ಮೆಡಿಕಲ್ ಗ್ರೌಂಡು, ಕಿಡ್ನಿ ಸ್ಟೋನಲ್ಲಿ ಕೈ ಕಾಲುಗಳು ಊತ ಬರ್ತದೆ, ಅದು ನಾವು ಸುಮಾರು ಜನಕ್ಕೆ ಕೇಳಿದ್ದೀವಿ.
ಹೌದು. ಹ್ಞೂ ಹ್ಞೂ
ಸೊ ಅವ್ರು ತೆಗೆಸೋದ ಮೇಲೆ ಮತ್ತೆ ಯಾಕೆ ಕಾಲು ಊತ ಬರ್ತಾಯಿದೆ? ಆ ಊತ ಬಂದಾಗ ನಡೆಯೋಕ್ಕಾಗಲ್ಲ, ಹಿಡ್ಕೊಂಡು ಹೋಗಬೇಕು.
ಸೊ ಅದು ಹ್ಞೂ
ಬರೀ 24 48 ಗಂಟೆಲ್ಲ ಊತ ಕಮ್ಮಿ ಆಗೋದು ಸರ್ ಹುಡುಗಿಗೆ.
ಸೊ ಇವು ನೆಗೆಟಿವ್ಗಳಿಂದ ಆಗಿದ್ದು ಅನ್ನೋದು ಕನ್ಫರ್ಮ್ ಆಯ್ತು ಇಲ್ಲಿ.
ಸರ್ ನಿಮಗೆ 10% ನಿಮಗೆ ಕಿಡ್ನಿ ಸ್ಟೋನ್ ಪ್ರಾಬ್ಲಮ್ ಇತ್ತು,
ಹ್ಞೂ
ನೆಗೆಟಿವ್ ಬಂದು ಕೂತ್ಕೊಂಡಾಗ 100% ಆಗೋಯ್ತು,
ಹೌದು.
100% ಆಗೋಯ್ತು.
ಹ್ಞೂ
ಸರ್ ನಾನು ಒಂದೊಂದೇ ಒಂದೊಂದೇ ಹಿಡಿದು ರಿಮೂವ್ ಮಾಡ್ತಾ ಬಂದೆ. ಈ ಬ್ರಹ್ಮ ರಾಕ್ಷಸಿಗೆ 100 ಜನ ಆತ್ಮಗಳನ್ನ ಕರೆಸ್ಕೊಳ್ಳೋ ಶಕ್ತಿ ಇರ್ತದೆ, ಲೀಡ್ರ್ ಇದ್ದಂಗೆ ಇದು.
ಹ್ಞೂ ಹ್ಞೂ
ಏಯ್ ಬಾ ಇಲ್ಲಿರು, ನನಗಿಲ್ಲಿ ತೊಂದರೆ ಇದೆ ಅಂತ ಕಮಾಂಡಿಂಗ್ ಮಾಡಿ ಕರೆಸ್ಕೊಳ್ತವೆ.
ಹ್ಞೂ ಹ್ಞೂ
ಸೊ ಎಲ್ಲೆಲ್ಲಿ ಇವ್ರ ಹಿಂದೆ ಮುಂದೆ ಇದ್ದವು ಎಲ್ಲ ಒಂದು ಕಡೆಯಿಂದ ಹಿಡಿದು ಬಿಸಾಕ್ದೆ. ಈಗ ಹುಡುಗಿ ಗುರುಜಿ ತಾವು ನಾನು ಸರಿ ಮಾತಾಡಬೇಕು, ಮಾತಾಡಿಸೋ ಮಾತು ನನಗೆ ದಯವಿಟ್ಟು ಆ ಹುಡುಗಿ ನನ್ನ ಹತ್ರ ಮಾತಾಡಿಸ್ಬೇಡಿ, ನೀವು ಕಾಂಟ್ಯಾಕ್ಟ್ ಮಾಡ್ತಿದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ.
ಹ್ಞೂ
ನಾನು ಹೇಳಿದೆ, ಇವತ್ತು 10, 14, 14, 15 ದಿವಸ ಆಯ್ತೇನಪ್ಪ,
ಹ್ಞೂ
ನಾನು ಅವ್ರಿಗೆ ಹೇಳಿದೆ, ಹೆಣ್ಮಕ್ಳು ಪಾಪ, ನಾವು ಆಗಲ್ಲ ಅಂತ ಹೇಳಿದೆ, ನಾವು ಮಾಡಿದ್ವಿ. ಇನ್ನೂ ಯಾವತ್ತಾದರೂ ಏನಾದರೂ ಸಣ್ಣ ಪುಟ್ಟ ಪ್ರಾಬ್ಲಮ್ಮು ಅದು ಅವಾಗವಾಗ ಮೈಂಡ್ ವರ್ಕಲ್ಲಿ ರೆಕಾರ್ಡ್ ಆಗಿರ್ತದೆ. ಆ ರೆಕಾರ್ಡಿಂಗ್ ಓಪನ್ ಆದಾಗ ಕೆಲವು ಟೈಮ್ ಕೋಪ ಬಂದಾಗ ಹಂಗೆ ಮಾತಾಡ್ತಾರೆ. ಅಂಥ ಟೈಮ್ ಬಂದಾಗ ಯಾವಾಗಲಾದರೂ ಆದರೆ ದಯವಿಟ್ಟು ಫೋನ್ ಮಾಡಿ, ನನ್ನ ಕೈಲಾಗಿದ್ದು ನಾನು ಮಾಡಿಕೊಡ್ತೀನಿ ಅಂತ ಹೇಳಿ. ಯಾಕಂದರೆ ನಮ್ಗೆ ಅವ್ರ ಮನಸ್ಫೂರ್ತಿಯಾಗಿ ಕಷ್ಟನೋ ಪಟ್ಟನೋ ಏನೋ ಮಾಡಿ ನಮ್ಗೆ ದುಡ್ಡು ಕೊಟ್ಟಿರ್ತಾರೆ. ನಾನು ಅದಕ್ಕೆ ಸ್ಪಂದಿಸಲಿಲ್ಲ ಅಂದರೆ ಅದಕ್ಕೆ ಮರ್ಯಾದೆನೇ ಇರಲ್ಲ.
ಹೌದು.
ನಾನು ಮಾಡಲೇಬೇಕು. ಅದು ಹೆಣ್ಮಕ್ಳು ಪಾಪ, ನಾನು 3 ಜನಕ್ಕೂ ಮದುವೆ ಆಗಬೇಕು ಅಂತ ಅಂದ್ಬಿಟ್ಟು ಮೊನ್ನೆ ಹಂಗೂ ಪಾಪ ನೋಡಿ, ಇದು ದೊಡ್ಡ ಅಕ್ಕ ಮಾತಾಡಿದ್ದು. ಆ ಹುಡುಗಿಗೆ ಯಾವುದೋ ಒಂದು ಗಂಡು ಬರ್ತದೆ, ನನಗೆ ಖುಷಿ ಆಗ್ಬಿಡ್ತು. ತಿರ್ಗಾ ಅದೇನೋ ಕಟ್ಟಾಯ್ತಂತೆ, ಇವತ್ತಲ್ಲ ನಾಳೆ ಆಗುತ್ತೆ. ಸಡನ್ ನಾವೇನು ದೇವರಲ್ಲ ಹೇಳಿದ ತಕ್ಷಣ ಆಗೋದಕ್ಕೆ. ಅವ್ರದ್ದು ಟೈಮುಗಳಿಗೆ ಒಳ್ಳೇದಾಗ್ತಾಯಿದೆ. ಈಗ ತುಂಬ ಚೆನ್ನಾಗಿ ಆ ಹುಡುಗಿ ಎದ್ದು ಓಡಾಡ್ತಾ ಇದ್ದಾಳೆ, ವಾಕಿಂಗ್ ಎಲ್ಲ ಮಾಡ್ತಾಯಿದ್ದಾಳಂತೆ ಆ ಹುಡುಗಿ. ಇದು ಎಷ್ಟು ಸುಮಾರು 7-8 ವರ್ಷ ಎಷ್ಟು ಕಷ್ಟ ಅನುಭವಿಸಿದ್ರು. ಎಲ್ಲರೂ ಭಯ ಬೀಳ್ತಾಯಿದ್ರು ಆ ಹುಡುಗಿಗೆ. ಲೀಡ್ರ್ ಥರ ದಿವಾನ ಮೇಲೆ ಕೂತ್ಕೊಂಡು ಎಲ್ಲರಿಗೂ ಆರ್ಡ್ರ್ ಮಾಡ್ತಾಯಿದ್ರು. ಅವ್ರ ತಾಯಿ ಅಂತೂ ಪಾಪ ಅಡುಗೆ ಮನೆ ಬಿಟ್ಟು ಈಚೆಗೆ ಬರ್ತಾ ಇರಲಿಲ್ಲ. ಎಲ್ಲ ಈ ದೊಡ್ಡ ಹುಡುಗಿನೇ ಎದುರ್ಕೋತಾ ಇದ್ರು, ನಡುಗ್ತಾಯಿದ್ರು. ಅವಳು ಕುಂತಿದ್ದ ಜಾಗದಲ್ಲಿ ಆಟ ಆಡಿಸ್ತಾಯಿತ್ತು. ಇದು ಪೂಜೆ ಮಾಡಿಸಿದ್ರು, ಪುನಸ್ಕಾರ ಮಾಡಿಸಿದ್ರು, ಇದು ಮಾಡಿದ್ರು, ಏನು ಮಾಡಿ ಇದು ಪೂಜೆ ಪುನಸ್ಕಾರ ನಮ್ಮ ಮನಸ್ಥಿತಿಗೆ ಒಂದು ಮೆಚ್ಚುಗೆಗೋಸ್ಕರ. ಅದರಲ್ಲಿ ಕೆಲವು ಸಣ್ಣ ಪುಟ್ಟ ಆತ್ಮಗಳು ಓಡೋಗ್ತವೆ, ಬಚಾವಾಗ್ಬಿಡ್ತಾರೆ. ಆದರೆ ಸ್ಟ್ರಾಂಗಾಗಿ ಬಿಟ್ಟು ಹೋಗ್ಬಾರ್ದು ಅನ್ನೋದಕ್ಕೆ ಅದು ಬುಡು ಸಮೇತ ತೆಗೆದ್ರೆ ಮಾತ್ರನೇ ಈ ರಿಸಲ್ಟ್ ಬರೋಕ್ಕೆ ಸಾಧ್ಯ, ಇದರ ಬರೋಕ್ಕೆ ಸಾಧ್ಯನೇ ಇಲ್ಲ.
ಸೂಪರ್. ಯಾಕಂದರೆ ಅವರು ಸ್ವಂತ ಅವ್ರಿಗೆ ಅನುಭವಗಳು ಆಗಿದೆ, ನೆಗೆಟಿವ್ಗಳು ಇಲ್ಲಿ ಇದ್ದಾವೆ ಅನ್ನೋದು ಅನುಭವಕ್ಕೆ ಬಂದುಬಿಟ್ಟಿದೆ ಅವ್ರಿಗೇನೆ.
ಹೌದು
ಅಂಥರದ್ದೊಂದು ಕ್ರಿಟಿಕಲ್ ಕೇಸ್ ಇದು, ಸಾಮಾನ್ಯವಾದ ಕೇಸಲ್ಲ. ಪೂಜೆಗಳಲ್ಲಿ ಸಾಕಷ್ಟು ಅವರು ಹೋಮಗಳೆಲ್ಲ ಮಾಡಿಸಿದ್ದೇನೆಂದರು, ಏನು ಮಾಡಿದರೂ ಅಲ್ಲಿಗೆ ರಿಸಲ್ಟ್ ಇಲ್ಲ.
ಸರ್, ಎಲ್ಲ ಖರ್ಚು ಮಾಡಿದ್ದಾರೆ ಸರ್ ಪಾಪ ಅವರು. ಎಲ್ಲ ಸುಮಾರು 3-4 ಹೋಮ ಮಾಡಿಸೋರೆ, ತಡೆಗಳು ಹೊಡ್ಸಿದ್ದಾರೆ, ಯಂತ್ರ ಕಟ್ಟಿದ್ದಾರೆ, ತಲೆದಿಂಬು ಕೆಳಗಡೆ ತಗಡುಗಳು ನಿಂಬೆಹಣ್ಣುಗಳು ಮಡಗಿದ್ದಾರೆ. ಇವೆಲ್ಲ ಅದು ಕೇರ್ ಮಾಡ್ಕೊಳ್ಳಲ್ಲ. ನೀವು ಏನಾದ್ರು ಮಡಗಿ.
ಸೊ ಇದು ಅವರು ಯಾರು ಮಾಂತ್ರಿಕರ ಹತ್ರ ಇವರು ಹೋಗಿದ್ರು ಅವ್ರಿಗೂ ಗೊತ್ತಿದೆ, ಸೊ ಇದು ನೆಗೆಟಿವ್ಗಳೈತೆ ಅಂತ. ಬಟ್ ಅವ್ರ ಪ್ರಯತ್ನಗಳಲ್ಲಿ ಫೇಲ್ಯೂರ್ ಆಗೈತೆ, ಸಕ್ಸಸ್ ಆಗಿಲ್ಲ.
ಅದು ಮಾಂತ್ರಿಕರ ಹತ್ರ ಹೋಗಿ ಸರ್ ಹೋದಾಗ ಅವರು ಒಂದು ವಿಧಾನ ಕಲ್ತ್ಕೊಂಡಿರ್ತಾರೆ, ಒಂದು ಪೂಜೆ ಮಾಡ್ತಕ್ಕಂಥ ವಿಧಾನ ಇರ್ತದೆ, ಒಂದು ತಡೆ ಹೊಡಿತಕ್ಕಂಥ ವಿಧಾನ ಇರ್ತದೆ, ಒಂದು ಯಂತ್ರ ಕಟ್ಟಿದ್ರೆ ಅದು ಮೈನಿಂದ ಬಿಟ್ಟೋಗ್ತದೆ ಅನ್ನೋದು ಒಂದು ಮೈಂಡ್ ಸೆಟ್ ಇರ್ತದೆ. ಅವ್ರು ಏನೇನು ಕಲ್ತಿರ್ತಾರೆ ಮಾಡಿರ್ತಾರೆ. ಆದರೆ ಒಳಗೆ ನುಗ್ಗಬೇಕು, ನುಗ್ಗಿದ್ರೆ ಮಾತ್ರನೇ ಇದು ಕ್ಲಿಯರ್ ಆಗ್ತಕ್ಕಂಥದ್ದು.
ಕ್ಲಿಯರ್ ಆಗೋದು. ಸೊ ಇದು ಇವತ್ತಿನ ಸಕ್ಸಸ್ ಮಾಡಿಕೊಟ್ಟಿದ್ದೀರಿ.
ಇದು ಏನು ಮಾಡಿದ್ರು ಆಗಲ್ಲ, ಇದು ಆ ಥರ ಆಗ್ತವೆ. ಇದು ತುಂಬ ಚೆನ್ನಾಗಾಗಿದ್ದಾಳೆ.
ಸೊ
ಬರೀ ಇವತ್ತಿಗೆ 14ನೇ ದಿನ ಎದ್ದು ಓಡಾಡ್ತಾ ಇದ್ದಾಳೆ, ಆರಾಮಾಗಿದ್ದಾಳೆ.
ವಾಕಿಂಗ್ ಮಾಡೋ ಮಟ್ಟಕ್ಕೆ ಬಂದ್ಬಿಟ್ರು ಈಗ.
ಸೂಪರ್.
ಈಗ ಊಟ ಮಾಡಿ ಇಷ್ಟು 7 ವರ್ಷ ಇವರು ತಿಂತಾ ಇದ್ದಂಥ ತಿಂಡಿ ತಿನಿಸುಗಳನ್ನ ಈ 8-10 ಆತ್ಮಗಳು ಶೇರ್ ಮಾಡ್ಕೊಳ್ತವೆ. ಆಗ ಒರಿಜಿನಲ್ ಬಾಡಿಗೆ ಸಿಕ್ಕೋದು ಝೀರೋ. ಇವೆಲ್ಲ ಹೊಟ್ಟೋದಾಗ ಇಷ್ಟು ದಿವಸ ಅವ್ರು ಊಟ ಮಾಡಿದಾಗ ಎನರ್ಜಿ ಅನ್ನೋದು ಮೈಂಡಿಗೆ ಬಂತು. ಈಗ ಸುಸ್ತಾಗ್ತದೆ, ಏನಾದ್ರು ಕೊಡಿ ತಿನ್ನೋಕ್ಕೆ ಅನ್ಬೇಕು, ಈ ಥರ ಹೊಟ್ಟೆ ಹಸಿ ಕೇಳಿ ತಿಂತವ್ರು. ಈಗ ಸ್ವಲ್ಪ ಸ್ವಲ್ಪ ಪಿಕಪ್ ಆಗಿ ನಾನು ಅದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸು, ಆಮೇಲೆ ಎನರ್ಜಿ ಫುಡ್ ಏನಾದ್ರು ಇದ್ದರೆ ಕೊಡಿ.
ಚೇತರಿಕೆ, ಸ್ವಲ್ಪ ಶಕ್ತಿ ಬರಲಿ.
ಆಮೇಲೆ ಈ ಟಿವಿಲಿ ಅಡ್ವರ್ಟೈಸ್ ಬರ್ತದೆ, ಜೀನಿ ಪೌಡ್ರು 23% ಏನೋ ಪ್ರೋಟೀನ್ ಇರ್ತದೆ ಅಂತಾರೆ. ಯಾರ್ದೋ 4 ಜನ ಹೇಳೋದು ನಾವು ಕೇಳ್ತೀವಿ, ನಾವೇನು ಸೈಂಟಿಸ್ಟ್ ಅಲ್ಲ. ಒಂದು ಲೋಟ ಗಂಜಿ ಮಾಡಿಕೊಡಿ, ಅದು ಶಕ್ತಿ ಬರ್ಬೋದು ಬಾಡಿಗೆ. ಆಮೇಲೆ ಅಂಬ್ಲಿ ಮಾಡಿಕೊಡಿ, ಶಕ್ತಿ ಬರ್ತದೆ ಎಲ್ಲ ಹೇಳಿದ್ದೀನಿ. ಪಾಪ ಮಾಡ್ತಾಯಿದ್ದಾರೆ, ತುಂಬ ಚೆನ್ನಾಗಾಗಿದೆ.
ಸೂಪರ್.
ಅದೊಂದು ನಮಗೆ ಒಂದು ಫ್ಯಾಮಿಲಿನ ಉಳಿಸಿದ್ದು ನನಗೊಂದು ಖುಷಿ. ವಿದ್ಯೆ ಕಲಿಸೋದಕ್ಕೆ ನಮ್ಗೆ ಯಾವತ್ತು ಹೆಚ್ಚು ಕಮ್ಮಿ ಆದ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ಇಂಥ ಫ್ಯಾಮಿಲಿಗಳು ಒಳ್ಳೇದಾದರೆ ಅವರ ಆಶೀರ್ವಾದ ನಮ್ಗೆ ಇನ್ನೊಂದು ದಿವಸ ಆಯುಸ್ ಕೊಡ್ತದೆ.
ಸೊ ಕೇಳಿದ್ರಲ್ಲ ವೀಕ್ಷಕರು, ಯಾಕಂದರೆ ಈ ಥರದ್ದು ಕ್ರಿಟಿಕಲ್ ಕೇಸ್ಗಳನ್ನೇ bhagavan ಸರ್ ಹ್ಯಾಂಡಲ್ ಮಾಡೋದು. ಸುಮಾರು ತುಂಬ ಸಾವಿರಾರು ಕೇಸ್ಗಳು ಈ ಥರದ್ದು ಹ್ಯಾಂಡಲ್ ಮಾಡವ್ರೆ, ಸಕ್ಸಸ್ ಮಾಡಿ ಕೊಟ್ಟಿದ್ದಾರೆ. ಸೊ ಅವರು ನಮ್ಮ ಜೊತೆ ಮಾತಾಡಿದ್ರು. ಅವರು 3 ಜನ ಹೆಣ್ಮಕ್ಳು, ಒಬ್ರಿಗೂ ಮದುವೆ ಇಲ್ಲ ಅನ್ನೋ ಥರ ಹೇಳಿ, ಮತ್ತು ಅವರು ಒಂದೊಂದು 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 ರೀತಿ ಕಷ್ಟ, ನೆಗೆಟಿವ್ಗಳು ಮನೆಯಲ್ಲಿ ಇದ್ದಾವೆ, ಅವರಲ್ಲೂ ಇದ್ದಾವೆ, ಆ ಅನುಭವಗಳು ಅವ್ರಿಗೆ ಆಗಿರೋ ಘಟನೆಗಳು ಹೇಳಿದ್ರು. ಸೊ ಈ ಕೇಸ್ಗಳು ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಈ ಥರದ್ದು ಯಾರಾದರೂ ತೊಂದರೆಯಲ್ಲಿ ಸಿಕ್ಕಾಕೊಂಡು ನೆಗೆಟಿವ್ಗಳಿಂದ ಕಷ್ಟಗಳು ಅನುಭವಿಸ್ತಾ ಇದ್ದರೆ ಅವ್ರಿಗೆ bhagavan ಸಾರು ಒಂದು ದಾರಿ ದೀಪ. ಅವರೊಂದು ಅವ್ರಿಗೆ ಗೊತ್ತಿರೋ ವಿದ್ಯೆ ಮುಖಾಂತರ ಆ ನೆಗೆಟಿವ್ಗಳನ್ನ ರಿಮೂವ್ ಮಾಡಿ ಆ ಫ್ಯಾಮಿಲಿನ ಸೇಫ್ ಮಾಡೋ ಒಂದು ಶಕ್ತಿ ಅವರೆಲ್ಲ ಐತೆ. ಸೊ ಅದು ಮಾಡಿಕೊಡ್ತಾವ್ರೆ, ಮುಂದೆನೂ ಮಾಡಿಕೊಡ್ಲಿ, ಅವಶ್ಯಕತೆ ಇರೋರು ಇದನ್ನು ಬಳಸ್ಕೊಳ್ಳಿ. ಸೊ ಈ ವಿಚಾರಗಳನ್ನ ನಿಮ್ಮ ಗಮನಕ್ಕೆ ನಾವು ತೊಗೊಂಬಂದಿದ್ದೀವಿ. ನೆಕ್ಸ್ಟ್ ಇದೇ ಥರ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ ವೀಕ್ಷಕ.